ಎಕ್ಸ್ಟ್ರಾಡಿನರಿ ಟ್ಯಾಲೆಂಟ್ ಇರ್ತಕ್ಕಂಥ ಕಲಾವಿದ. ಅವರ ಜೊತೆಯಲ್ಲಿ ನೀವು ನಗಾಡ್ಕೊಂಡು ನಿಮ್ಮನ್ನು ನೀವು ಕಳ್ಕೊಂಡ್ಬಿಟ್ರೆ ಆಮೇಲೆ ಇಲ್ಲಿ ಹುಡುಕಕ್ಕೆ ಆಗಲ್ಲ. ಇದು ಇಬ್ಬರ ಮಧ್ಯೆ ಇದ್ದರೆ ಸ್ಯಾಂಡ್ವಿಜ್ಜು, ಮೂರು ಜನದ ಮಧ್ಯೆ ಇದ್ರೆ ಏನಂತೀವಿ ಅದಕ್ಕೆ? ಅದಕ್ಕೆ ತುಂಬ ಸಲ ಬೃಂದನೂ ಎಚ್ಚರಿಕೆ ಕೊಡ್ತಾ ಇದ್ದೆ, ಯಾಕೆಂದರೆ ಎಮೋಷನ್ ಕ್ಯಾರೆಕ್ಟ್ರು. ನಾನು ಹೋಗ್ಬಿಟ್ಟು ಟ್ಯೂನ್ ಮಾಡಿರ್ತೀನಿ ಇಬ್ಬರಿಗೂ. ಆ ಸಾಧು ಬಂದ್ಬಿಟ್ಟು ಸುಮ್ಮನೆ 2 ಸೆಕೆಂಡ್ ಹಿಂಗೆ ಪಾಸ್ ಆಗ್ಬಿಟ್ರೆ ಎಲ್ಲ ಡೈಲ್ಯೂಟ್ ಆಗ್ಬಿಡೋದು. ಆದರೂ ನಿಮ್ಮ ಪಾತ್ರಕ್ಕೆ ಅನ್ಯಾಯ ಆಗದಾಗೆ ತುಂಬ ಚೆನ್ನಾಗಿ ಮಾಡಿದ್ರಿ, ತುಂಬ ಅಚ್ಚುಕಟ್ಟಾಗಿ ಮಾಡಿದಿರಿ. ನಿಮ್ಮಿಬ್ಬರಿಗೂ ಒಳ್ಳೆಯ ಹೆಸರು ಬರುತ್ತೆ, ಒಳ್ಳೆ ಭವಿಷ್ಯ ಇದೆ. ನಾನು ಆಗಲೇ ಒಂದು ಕಥೆ ಹೇಳಿದೆ ಅಂದರೆ ಅದು ಹೇಳಬೇಕು ಅಂತ ಅನ್ನಿಸೋದು ನಿಮಗಲ್ಲ, ಈ ಜನ್ರೇಷನ್ಗೆ. ಎಲ್ಲರೂ ಕೂಡ ಸೂಪರ್ ಸ್ಟಾರ್ ಆಗಬೇಕು ಅನ್ಕೋತಾರೆ. ಸೂಪರ್ ಸ್ಟಾರ್ ಆಗಬೇಕು ಅನ್ನೋ ಕನಸು ಕಾಣೋದು ತಪ್ಪಲ್ಲ, ಆದರೆ ಪ್ರಯತ್ನಗಳು ಮಾತ್ರ ಬಹಳ ಮುಖ್ಯ. ಆ ಪ್ರಯತ್ನಗಳ ಹಾದಿಯಲ್ಲಿ ನೀವು ಎಲ್ಲೂ ಕೂಡ ಎಡವೋದಕ್ಕೆ ಹೋಗಬಾರ್ದು, ಅದು ಬಹಳ ಮುಖ್ಯ. ಜೊತೆ ಬಿಡ್ಡಪ್ಪ ಅವರು ಬಹಳ ಮುಖ್ಯವಾದ ಪಾತ್ರ ಅದು. ದಿನಗಳು ಕಮ್ಮಿ ಇರ್ಬೋದು, ಆದರೆ ಬಹಳ ಮುಖ್ಯವಾದ ಪಾತ್ರ. ನನಗೆ ಆ ಪಾತ್ರಕ್ಕೆ 2 ಹೆಸರು ಹೇಳಿದೆ, ಆ 2 ಹೆಸರನ್ನು ಪಕ್ಕಕ್ಕಿಟ್ಟು ಅವ್ರನ್ನ ಬಿಡ್ಡಪ್ಪ ಅವ್ರನ್ನ ಕೊಟ್ಟಿದ್ದು ಮಂಜಣ್ಣ. ನಾನು ಬಿಡ್ಡಪ್ಪ ಅವ್ರು ಕೊಡ್ತೀನಿ ಸರ್, ನೀವು ನೋಡಿ ತುಂಬ ಚೆನ್ನಾಗಿರ್ತಾರೆ ಅಂತ ಫೋಟೋ ಕಳಿಸಿದ್ರು. ಓಕೆ ಅಂತ ಹೇಳ್ಬಿಟ್ಟು, ಅಂದರೆ ಕಲಾವಿದರ ಆಯ್ಕೆಯಲ್ಲಿ ಅವರು ತುಂಬ ಒಳ್ಳೆಯ ನಿರ್ಧಾರಗಳನ್ನ ತಗೊಳ್ತಾರೆ. ಆಮೇಲೆ ಅದೇ ರೀತಿ ರಕ್ಷಿತ್ ಕೂಡ ವೆರಿ ವೆರಿ ಕ್ರೂಷಿಯಲ್ ಕ್ಯಾರೆಕ್ಟರ್ ಅವ್ರದ್ದು. ತುಂಬ ತುಂಬ ಪಾತ್ರ ಸಣ್ಣದು, ಬಂದು ಕರೆಕ್ಟಾಗಿ ಆ ಪಾತ್ರನ ಕರೆಕ್ಟಾಗಿ ಮಾಡಿಕೊಟ್ಟು ಹೋದರು. ಅದೇ ರೀತಿ ರವಿ ಸರ್ ಕೂಡ ಅಷ್ಟೆ. ಒಂದಿನ ಬೇಕು ರವಿ ಸರ್. ಸರ್ ಒಂದಿನ ಕರ್ಕೊಂಬರ್ತೀನಿ ಬಿಡಿ ಸರ್ ಅದು. ಸರ್ ನಾವು ಹೋದ್ವಿ, ಅವ್ರು ಹೇಳಿದ್ರು ಇನ್ನೊಂದೆರಡು ದಿನ ಬಳಸ್ಕೊಳ್ಳಿ ಅಂತ. ನನಗೆ ಬೇಕಾಗಿರಲಿಲ್ಲ, ಬಟ್ ಭಾಳ ಒಳ್ಳೆ ಸೀನ್ ಅದು, ಫಸ್ಟ್ ಕ್ಲಾಸಾಗಿ ಮಾಡಿಕೊಟ್ಟು ಹೊರಟೋದ್ರು. ಇವರೆಲ್ಲ ಯಾತಕ್ಕೆ ಮಾಡಿದ್ರು? ನಾನಾಗಲೇ ಹೇಳಿದಾಗೆ ಶ್ರೇಯಸ್ಗೋಸ್ಕರ, ಶ್ರೇಯಸ್ಗೆ ಆಶೀರ್ವಾದ ಮಾಡೋಕ್ಕೋಸ್ಕರ, ಶ್ರೇಯಸ್ ಬೆಳೆಯೋದಕ್ಕೋಸ್ಕರ. ಶ್ರೇಯಸ್ ಬಂದು ಅದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಖಂಡಿತ ದೇವರು ಒಳ್ಳೇದು ಮಾಡ್ತಾನೆ, ಎಲ್ಲರ ಆಶೀರ್ವಾದನೂ ನಿಮಗೆ ಸಿಗುತ್ತೆ. ಇನ್ನೇನು ಹೇಳ್ಬೇಕು, ಎಲ್ಲ ಹೇಳಿದ್ದೀನಿ ಅನಿಸುತ್ತೆ. ಚಂದನ್ ಸರ್ ನಮ್ಮ ಸಿನಿಮಾದ ಡಿಸ್ಟ್ರಿಬ್ಯೂಟ್ರು, ಸುರೇಶ್ ಅವರು, ಚಂದನ್ ಫಿಲ್ಮ್ಸ್ ಸುರೇಶ್ ಅವರು ನನಗೆ ಭಾಳ ಅದೃಷ್ಟದ ಸಂಸ್ಥೆ ಅದು. ಭಾಳಷ್ಟು ಚಿತ್ರಗಳು, ನನ್ನ ಮೊದಲನೇ ಚಿತ್ರ ನಿಮ್ಮ ಥಿಯೇಟ್ರಲ್ಲಿ 25 ವಾರಗಳು, ಅದ್ಭುತ ಅದು. ಅದಾದ ನಂತರ ಭಾಳ ಸಿನಿಮಾಗಳು ನಿಮ್ಮ ಥಿಯೇಟ್ರಲ್ಲಿ ಸೂಪರ್ ಹಿಟ್ ಆಯಿತು. ನನಗೆ ಮಂಜಣ್ಣ 4 ಥಿಯೇಟ್ರ್ಗಳು ಹೇಳಿದ್ರು. ನಾನು ಮೊದಲನೇ ಆಯ್ಕೆ ಅದನ್ನೇ ಕೊಟ್ಟೆ, ಯಾಕೆಂದರೆ ನಂಗೆ ಲಕ್ಕಿ ಥಿಯೇಟ್ರು ಸರ್, ನನಗೆ ಆ ಥಿಯೇಟ್ರ್ ಕೊಡಿಸಿ ಅಂತ ಆ ಥಿಯೇಟ್ರ್ ಕೊಡಿಸಿದ್ದಾರೆ. ಈ ಥರದ್ದೊಂದು ಪ್ರಯತ್ನ ನಿರ್ಮಾಪಕರು ಮಾಡಿರ್ತಾರಲ್ಲ, ಯಾಕೆಂದರೆ usual commercial track safe ಟ್ರ್ಯಾಕ್ಗಳು ಮಾಡ್ಕೋತಾರೆ. ಇದು ಸಮಾಜಕ್ಕೆ ನಾವು ಕೊಡ್ತಕ್ಕಂಥ ದೊಡ್ಡ ಕಾಂಟ್ರಿಬ್ಯೂಷನ್. ಅದಕ್ಕೆ ಆ ಇಬ್ಬರು ನಿರ್ಮಾಪಕರಿಗೆ, ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡು ಇಂಥದ್ದೊಂದು ಪ್ರಯತ್ನ ಮಾಡಿದ್ರು, ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೊತೆಯಲ್ಲಿ ಭಾಳ ಪ್ರಮುಖವಾಗಿ ನಾನು ಮೊನ್ನೆ ಮಹಿಳಾ ಆಯೋಗದ ಜೊತೆಲೂ ಮಾತಾಡಿದ್ದೀನಿ. ಮಾರುತ 21ಕ್ಕೆ ಬಿಡುಗಡೆ ಆಗುತ್ತೆ. ಮಾರುತ ಇದು ಸಿನಿಮಾ ಅಲ್ಲ, ಟ್ರೈಲರ್ ಇದು. ಮೈನ್ ಸಿನಿಮಾ ನೆಕ್ಸ್ಟ್ ಮಾಡ್ತೀವಿ. ಮಾರುತ ಸಿನಿಮಾ ನೋ ಡೌಟ್ ಸಲಗಾನೆ ಹೀರೋ, ಅದಕ್ಕೆ ಕತೆ ನಡೀತಾ ಇದೆ. ಯಾಕೆಂದರೆ ಕಂಟೆಂಟ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುತ್ತೆ. ಅವ್ರ ಆಯೋಗದವರು ಒಂದಷ್ಟು ಕಂಟೆಂಟ್ ಕೊಟ್ಟರು, ಪೊಲೀಸ್ ಇಲಾಖೆಯಲ್ಲಿ ಒಂದಷ್ಟು ಕಂಟೆಂಟ್ ಕೊಟ್ಟರು, ಎಲ್ಲ ಲೈವ್ ಇನ್ಸಿಡೆಂಟ್ಗಳು ಎಲ್ಲವನ್ನು ಗುಡ್ಡೆ ಹಾಕ್ತಾ ಇದ್ದೀನಿ ನಾನು. ಮಾರುತ 2 ಮಾಡ್ತೀವಿ. ಮಾರುತ 2 ಮಾಡ್ತಾ ಇದ್ದೀವಿ. ಯಾಕೆಂದರೆ ಮಾರುತ 2 ತುಂಬ ದೊಡ್ಡ ಸಿನಿಮಾ ಆಗುತ್ತೆ, ಇಂಟರ್ನ್ಯಾಷನಲ್ ಲೆವೆಲ್ ನ್ಯೂಸ್ ಆಗುತ್ತೆ ಅದು. ಬಹುಶಃ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೋದು ಅದನ್ನು. ಅಷ್ಟು ದೊಡ್ಡ ಕಂಟೆಂಟ್ ಅದು, ಕತೆ ಅಷ್ಟು ದೊಡ್ಡದಾಗಿದೆ, ಕರುಳು ಕಿತ್ತು ಬರುತ್ತೆ ಆ ಥರದ್ದು ಇನ್ಸಿಡೆಂಟ್ಗಳು, ಕರುಳು ಕಿತ್ತು ಬರುತ್ತೆ. ಹೀರೋ ಹೇಗೆ ಒಂದು ಬಂಗಾರದ ಮನುಷ್ಯ ಮಾಡಿ ಅಣ್ಣವರು ಎಲ್ಲರ ಮನಸ್ಸಲ್ಲಿ ನಿಂತರು, ಆ ಸಿನಿಮಾ ಮಾಡಿ ಹೀರೋ ಎಲ್ಲ ಹೆಣ್ಮಕ್ಳು ಮನಸ್ಸಲ್ಲಿ ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಅಂಥ ಒಂದು ಗಟ್ಟಿಯಾದಂಥ ಪಾತ್ರ ಅದು. ಆ ಪಾತ್ರ ಹಾಗಾಗಲೇ ಸ್ಕ್ರಿಪ್ಟ್ ನಾನು ಬರೆಯೋಕ್ಕೆ ಶುರು ಮಾಡಿದ್ದೀನಿ, ಬರುತ್ತೆ. 21 ಮೊದಲು ಈ ಸಿನಿಮಾವನ್ನು ನೋಡಿ, ಈ ಸಿನಿಮಾ ನೋಡಿ ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಪಾಠ ಇದು. ಮಕ್ಕಳಿಗೆ ಜನ್ಮ ಕೊಟ್ಟವರಿಗೆ ಮುಖ್ಯವಾಗಿ ಈ ಮಕ್ಕಳು ಹೇಳ್ತಾ ಇದ್ದೀನಿ, ತಂದೆ ತಾಯಿಯನ್ನು ಗೌರವ ಕೊಡಿ, ತಂದೆ ತಾಯಿಗೆ ಬೆಲೆ ಕೊಡಿ, ತಂದೆ ತಾಯಿಯನ್ನು ಪ್ರೀತಿಸಿ. ಜಗತ್ತಲ್ಲಿ ಮೊದಲು ಪ್ರೀತಿ ಮಾಡಬೇಕಾಗಿರೋದೇ ನಾವು ತಂದೆ ತಾಯಿನ. ಆ ಕೆಲಸ ನಾವು ಮಾಡೋದೇ ಇಲ್ಲ, ಅದನ್ನು ಮಾಡಿ ಅಂತ ತುಂಬ ಗಟ್ಟಿಯಾಗಿ ಹೇಳ್ತಾ ಇದೆ ಮಾರುತ ಅನ್ನೋ ಸಿನಿಮಾ. ಈ ಒಂದು ವೇದಿಕೆಯಲ್ಲಿ ನಿಂತ್ಕೊಂಡು ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೂ ಮಾಧ್ಯಮ ಗೆಳೆಯರು ಹೇಳ್ತಾರೆ 51 ಸಿನಿಮಾ ಅಂತೇಳಿ. 51 ಸಿನಿಮಾ ನನ್ನ ಜರ್ನಿಯಲ್ಲಿ ಮಾಧ್ಯಮದ ಪಾತ್ರ ಬಹಳ ದೊಡ್ಡದಿದೆ. ಯಾಕೆಂದರೆ ನನ್ನ ಸಿನಿಮಾಗಳ